Hi everyone, welcome back JR Creations. ಇವತ್ತು ಗೌರಿ ಗಣೇಶ ಫೆಸ್ಟಿವಲ್ ಆಫರ್ಸ್ ಅಲ್ಲಿ ನಿಮಗೆ premium semi crepe Mysore silk ಸ್ಯಾರೀಸ್ನ introduce ಮಾಡ್ತಿದ್ದೀನಿ. ಜಸ್ಟ್ ನಿಮಗೆ 899 ಇರುತ್ತೆ. ಯಾಕಂದ್ರೆ ತುಂಬಾನೇ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ, ಸಿಂಗಲ್ ಸಿಂಗಲ್ ಪೀಸಸ್ ಇರುತ್ತೆ, ಯಾವುದೂ ರಿಪೀಟ್ ಇರಲ್ಲ. ಯಾಕಂದ್ರೆ ಇದೆಲ್ಲ ನಿಮಗೆ ಆಫರ್ ಅಲ್ಲಿ ಕೊಡ್ತಿರೋದು, ಮತ್ತೆ ಸ್ಟಾಕುನು ಬರಲ್ಲ. ಬೇಗ ಬುಕ್ ಮಾಡ್ಕೊಳ್ಳಿ. ಡಿಫ್ರೆಂಟ್ ಬಾರ್ಡರ್ಸ್ ಇದೆ, ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್ ಇದೆ. ಜಸ್ಟ್ ನಿಮಗೆ 899 ಇದೆ. ಇಷ್ಟು ಕಡಿಮೆ ಪ್ರೈಸ್ಗೆ ನಿಮಗೆ ಎಲ್ಲೂ ಸಿಗಲ್ಲ. ಇದೆಲ್ಲ ಒನ್ ಡೇ ಆಫರ್ ಅಂತಾನೆ ಅನ್ಕೊಳ್ಳಿ. ಗೌರಿ ಗಣೇಶ ಹಬ್ಬಕ್ಕೆ ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ಸ್ ಇರೋದ್ರಿಂದ ನೀವು ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ವರೆಗೂ ನೋಡಿ. ನೋಡಿದಿರಲ್ಲ, ನಾನು ವೇರ್ ಮಾಡಿರೋದು ಕ್ರೀಮ್ಗೆ ಬ್ಲ್ಯಾಕ್ ಕಲರ್ ಇದೆ. ಆ್ಯಕ್ಚುಲಿ ನ್ಯಾವಿ ಬ್ಲೂ ಮಿಕ್ಸ್ ಇದೆ. ಫ್ರಿಲ್ಸ್ ಎಲ್ಲ ಎಷ್ಟು ನೀಟಾಗಿದೆ, ಟ್ರಾನ್ಸ್ಪರೆಂಟ್ ಇಲ್ಲ. ಸ್ಯಾರಿ ಪ್ರೀಮಿಯಂ ಕ್ವಾಲಿಟಿ. ಬಾರ್ಡರ್ ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ತುಂಬಾ ಪ್ರೀಮಿಯಂ ಆಗಿದೆ ಬಾರ್ಡರು. ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ಸ್ ಬರುತ್ತೆ ಇದರಲ್ಲಿ. ಪಲ್ಲು ಬಂದು ರಿಚ್ ಪಲ್ಲುನೇ ಬರುತ್ತೆ. ಬ್ಲೌಸ್ ನಿಮಗೆ ಈ ಕಲರ್ ನ್ಯಾವಿ ಬ್ಲೂ ಕಲರಲ್ಲಿ ಪ್ಲೈನ್ ಬರುತ್ತೆ. ನಿಮಗೆ ನಾನು ವೇರ್ ಮಾಡಿರೋ ಬ್ಲೌಸ್ ಬಂದು ಇದು ಹ್ಯಾಂಡ್ ವರ್ಕು. ನಿಮಗೆ ಇದ್ರ ಜೊತೆ ಏನಾದರೂ ನಿಮಗೆ ಬೇಕು ಅಂದರೆ ಇದು ಹ್ಯಾಂಡ್ ವರ್ಕು ನಾನು ಮಾಡಿಸಿರೋದು. ಇಲ್ಲಿ ಬೊಟ್ಟಿಕಲ್ಲೇ ಮಾಡಿಸಿರೋದು. ಬ್ಲ್ಯಾಕ್ ಕಲರ್ ಮೇಲೆ ಈ ಥರ ಗೋಲ್ಡ್ ಆ್ಯಂಡ್ ಸಿಲ್ವರ್ ಕಲರ್ನ ಮಾಡಿಸಿದ್ದೀನಿ. ಪ್ರೀಮಿಯಂ ಆಗಿದೆ ಕ್ವಾಲಿಟಿ, ನೋಡ್ತಿರ್ಬೋದು. ತುಂಬ ಇವತ್ತು ಈ ಸ್ಯಾರಿನ ಯಾರೆಲ್ಲ ಪರ್ಚೇಸ್ ಮಾಡ್ತಾರೋ ಅವ್ರಿಗೆ ಮಾತ್ರ ಇರುತ್ತೆ ಈ ಆಫರು. ಜಸ್ಟ್ ನಿಮಗೆ ₹2000 ಮಾತ್ರ ಹೇಳ್ತಿದ್ದೀನಿ. ಎಕ್ಸ್ಟ್ರಾ ಫ್ಯಾಬ್ರಿಕ್ ಇರುತ್ತೆ ನಿಮಗೆ, ಯಾವ ಕಲರ್ಸ್ ಅಲ್ಲಿ ಆಗಲಿ ನಿಮಗೆ ಕಸ್ಟಮೈಸೇಷನ್ ಇರುತ್ತೆ. ಓನ್ಲಿ ಗೋಲ್ಡ್ ಆ್ಯಂಡ್ ಸಿಲ್ವರ್ ಜರಿಯಲ್ಲೇ ವರ್ಕ್ ಇರುತ್ತೆ. ಎಲ್ಲ ಸ್ಯಾರೀಸ್ಗೂ ನಿಮಗೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೋಬೋದು. ತುಂಬಾ ಪ್ರೀಮಿಯಂ ಕ್ವಾಲಿಟಿ. ಜಸ್ಟ್ ನಿಮಗೆ ₹2000 ಬ್ಲೌಸ್ ಪ್ರೈಸ್ ನಾನು ಹೇಳ್ತಿರೋದು. ಎಕ್ಸ್ಟ್ರಾ ನಿಮಗೆ ಸ್ಟಿಚಿಂಗ್ ಎಕ್ಸ್ಟ್ರಾ ಇರುತ್ತೆ, ಫ್ಯಾಬ್ರಿಕ್ ಎಕ್ಸ್ಟ್ರಾ ಇರುತ್ತೆ. ನಿಮಗೆ ಇಂಥ ಪ್ರೀಮಿಯಂ ಕ್ವಾಲಿಟಿ ಇರೋ ಹ್ಯಾಂಡ್ ವರ್ಕ್ ಬ್ಲೌಸ್ ನಿಮಗೆ ಜಸ್ಟ್ 2000 ಅಂದರೆ ಎಲ್ಲೂ ಮತ್ತೆ ಯಾವಾಗ್ಲೂ ಸಿಗಲ್ಲ. ಓನ್ಲಿ ಇವತ್ತು ಸ್ಯಾರಿ ಯಾರು ಪರ್ಚೇಸ್ ಮಾಡ್ತಾರೋ ಅವರು ಇದನ್ನು ನೀವು ಕಸ್ಟಮೈಸೇಷನ್ ಮಾಡಿಸ್ಕೋಬೋದು. ಸ್ಯಾರಿ ಪ್ರೈಸ್ ಬಂದು 899 ಮತ್ತು ಬ್ಲೌಸ್ ಪ್ರೈಸ್ ಬಂದು ನಿಮಗೆ ಫ್ಯಾಬ್ರಿಕ್ ನಾನು ಹೇಳ್ತಿರೋದು ಅನ್ಸ್ಟಿಚ್ಡು, ಸ್ಟಿಚ್ಡ್ ಅಲ್ಲ. ಜಸ್ಟ್ ನಿಮಗೆ ₹2000 ಆಗುತ್ತೆ. ಇದರಲ್ಲಿ ಕಲರ್ಸ್ ಒಂದೊಂದಾಗಿ ತೋರಿಸ್ತೀನಿ, ತುಂಬ ಕಲರ್ಸ್ ಇದೆ. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಮತ್ತು ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ ಆ್ಯಕ್ಟಿವೇಶನ್ ಮಾಡ್ಕೊಳ್ಳಿ. ನಾವು ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. No cash on delivery, only online payments ಮಾತ್ರ ಇರುತ್ತೆ. ಈಗ ಕಲರ್ಸ್ನ ಒಂದೊಂದಾಗಿ ತೋರಿಸ್ತೀನಿ. ನೋಡಿದಿರಲ್ಲ, ನೋಡಿ ಇಷ್ಟೊಂದು ಕಲರ್ಸ್ ಅಲ್ಲಿ ಅವೈಲಬಲ್ ಇದೆ. ಎಲ್ಲ ಸ್ಯಾರಿನೂ ಸಿಂಗಲ್ ಪೀಸ್ ಅಲ್ಲಿ ಅವೈಲಬಲ್ ಇರೋದು, ಯಾವುದು ರಿಪೀಟೆಡ್ ಕಲರ್ಸ್ ಇಲ್ಲ. ಮತ್ತೆ ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ಸ್ ಇದೆ. ಇವತ್ತು ನಿಮಗೆ 3 ಡಿಫ್ರೆಂಟ್ ಬಾರ್ಡರ್ಸ್ ಅಲ್ಲಿ ತೋರಿಸ್ತಿದ್ದೀನಿ. ನಾನು ವೇರ್ ಮಾಡಿರೋದು ಬಂದು ಕ್ರೀಮ್ಗೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನು. ನೆಕ್ಸ್ಟ್ ಇದು ಬಂದು ನಿಮಗೆ ನೋಡ್ತಿರ್ಬೋದು ಪರ್ಪಲ್ ಕಲರ್ಗೆ Sky blue colour combination. Border different ಇದೆ. ಅಬ್ಸರ್ವ್ ಮಾಡಿ, ಯಾರಿಗೆ ಯಾವ್ದು ಬಾರ್ಡರ್ ಬೇಕು, ಯಾವ ಕಲರ್ ಬೇಕು ಅಂತ ನೀವು ಕರೆಕ್ಟಾಗಿ ಸ್ಕ್ರೀನ್ಶಾಟ್ ಕಳಿಸ್ಬೇಕಾಗುತ್ತೆ. ಇದು ಬಂದು ನ್ಯಾವಿ ಬ್ಲೂಗೆ ನಿಮಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್ನು. ಎಲ್ಲ ಕ್ಲಿಯರಾಗಿ ಗೊತ್ತಾಗ್ತಿದೆ ಅನ್ಕೊತಿದ್ದೀನಿ. ಇದು ಬಂದು ನಿಮಗೆ ಬ್ಲ್ಯಾಕ್ಗೆ ಗ್ರೀನ್ ಕಲರ್ ಕಾಂಬಿನೇಷನ್. ನಿಮಗೆ ಬ್ಲೌಸ್ ಬಂದು ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ಸ್ ಬರುತ್ತೆ. ಸೆಮಿ ಕ್ರೇಪ್ ಅಲ್ವಾ, ನಿಮಗೆ ಟ್ರಾನ್ಸ್ಪರೆಂಟ್ ಇಲ್ಲ. ಎಲ್ಲ ಕಲರ್ಸು, ಎಲ್ಲ ಫ್ಯಾಬ್ರಿಕ್ಕು ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದೆ. ಇದು ಬಂದು ನಿಮಗೆ ಯೆಲ್ಲೋ ಕಲರ್ಗೆ bottle green colour combination. Border ಯಾವ ಕಲರ್ ಬಂದಿರುತ್ತೋ ಅದೇ ಕಲರೇ ನಿಮಗೆ ಬ್ಲೌಸ್ ಬಂದಿರುತ್ತೆ. ಇದು ಬಂದು ನಿಮಗೆ ಗ್ರೀನ್ಗೆ ಪಿಸ್ತಾ ಗ್ರೀನ್ ಕಲರ್ ಕಾಂಬಿನೇಷನ್. ಬಾರ್ಡರ್ ನಿಮಗೆ ಗೊತ್ತಾಗ್ತಿದೆ ಅನ್ಕೊತಿದ್ದೀನಿ ಕ್ಲಿಯರ್ ಆಗಿ. ಎಲ್ಲ ಕಲರ್ಸು ಡಿಫ್ರೆಂಟ್ ಡಿಫ್ರೆಂಟ್ ಇದೆ, ನೋಡ್ತಿರ್ಬೋದು. ರಾಯಲ್ ಬ್ಲೂಗೆ ನಿಮಗೆ sky blue colour combination. Same blouse ಕೂಡ ನಿಮಗೆ ಬ್ಲೌಸನ್ನು ಸೇಮ್ ಅದೇ ಥರ ಬಂದಿರುತ್ತೆ. ಇದು ಬಂದು ಸ್ನಫ್ ಕಲರ್ಗೆ ನಿಮಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್. ಇದು ಬಂದು ಬೆಂಟೆಕ್ಸ್ ಬಾರ್ಡರು. ನಿಮಗೆ ನೋಡ್ತಿದ್ದೀರಲ್ಲ, ಎಲ್ಲಾನು ಸೇಮ್ ಪ್ಯೂರ್ ಥರನೇ ಇರುತ್ತೆ. ನಿಮಗೆ ಜಸ್ಟ್ 899 ಮಾತ್ರ ಇರುತ್ತೆ. ಇದು ನ್ಯಾವಿ ಬ್ಲೂಗೆ ನಿಮಗೆ ಪ್ಯಾರೆಟ್ ಗ್ರೀನ್ ಕಲರು. ಎಲ್ಲ ಕಲರ್ಸನ್ನು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದು ಬಂದು ಗ್ರೀನ್ಗೆ ರೆಡ್ ಕಲರ್ ಕಾಂಬಿನೇಷನು. ಬಾರ್ಡರ್ಸ್ ನಿಮಗೆ ಗೊತ್ತಾಗ್ತಿದೆ ಅನ್ಕೊತಿದ್ದೀನಿ, ಮತ್ತೆ ಫೋಟೋಸ್ ಅಂತೂ ಕಳ್ಸೋದಕ್ಕಾಗಲ್ಲ. ನೆಕ್ಸ್ಟ್ ಮಸ್ಟರ್ಡ್ ಎಲ್ಲೋಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನು. ಬಾಟಲ್ ಗ್ರೀನ್ಗೆ ನಿಮಗೆ ಪಿಸ್ತಾ ಗ್ರೀನ್ ಕಲರ್ ಕಾಂಬಿನೇಷನ್, ಬೆಂಟೆಕ್ಸ್ ಬಾರ್ಡರ್ ಇದು ಬಂದಿರೋದು. ಇದು ಅಷ್ಟೇ, ಬಾಟಲ್ ಗ್ರೀನ್ಗೆ ನಿಮಗೆ ಒಂಥರ sea green colour combination. Border ಇದು ಡಿಫ್ರೆಂಟ್ ಇದೆ, ಅಬ್ಸರ್ವ್ ಮಾಡಿ. ಬಾರ್ಡರ್ಸ್ ಎಲ್ಲ ಡಿಫ್ರೆಂಟ್ ಇದೆ, ಕಲರ್ ಕಾಂಬಿನೇಷನ್ಸು ಡಿಫ್ರೆಂಟ್ ಇದೆ. ಬಾಟಲ್ ಗ್ರೀನ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನು, ಬೆಂಟೆಕ್ಸ್ ಬಾರ್ಡರ್ ಇದೆ ನಿಮಗೆ. ಇದು ಬಂದು ಪರ್ಪಲ್ ಕಲರ್ಗೆ ನಿಮಗೆ ಮೆಹಂದಿ ಗ್ರೀನ್ ಕಲರ್ ಕಾಂಬಿನೇಷನ್ ಇದೆ. ನೋಡಿ, ಬ್ಲ್ಯಾಕ್ಗೆ ರಾಣಿ ಪಿಂಕ್ ಕಲರು ತುಂಬ ಆಸಮ್ ಆಗಿ ಕಾಣಿಸ್ತಿದೆ. ಎಲ್ಲರ ಫೇವ್ರೆಟ್ ಕಲರು ಆಗಿರುತ್ತೆ. ಮತ್ತು ನೆಕ್ಸ್ಟ್ ಆರೆಂಜ್ಗೆ ಗ್ರೀನ್ ಕಲರ್ ಕಾಂಬಿನೇಷನ್. ಈ ಇಯರ್ ಅಂತೂ ಫುಲ್ ಟ್ರೆಂಡಿಂಗಲ್ಲಿದೆ ಆರೆಂಜ್ ಕಲರು. ನೆಕ್ಸ್ಟ್ ಬಂದು ಬಾಟಲ್ ಗ್ರೀನ್ಗೆ ರೆಡ್ ಕಲರ್ ಕಾಂಬಿನೇಷನ್. ಜಸ್ಟ್ 899ಗೆ ಇಂಥ ಪ್ರೀಮಿಯಂ ಕ್ವಾಲಿಟಿ ಸೀರೆ ಎಲ್ಲೂ ಸಿಗಲ್ಲ. 100% ಚಾಲೆಂಜ್ ಮಾಡಿ ಹೇಳ್ತಿದ್ದೀನಿ. ಆ ರೇಂಜ್ಗೆ ನಿಮಗೆ ಪಿಸ್ತಾ green colour combination with Bentex border. Next ಆ ರೇಂಜ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್, ಎಲ್ಲರ ಫೇವ್ರೆಟ್ ಕಲರ್ ಕಾಂಬಿನೇಷನು. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್ ಇದೆ. ನಾನು ಮತ್ತೆ ತರಿಸೋದಕ್ಕಾಗಲ್ಲ ಇಂಥ ಪ್ರೀಮಿಯಂ ಕ್ವಾಲಿಟಿ ಈ ನಿಮಗೆ ಇಷ್ಟು ಕಡಿಮೆ ಪ್ರೈಸ್ಗೆ. ಸ್ನಫ್ ಕಲರ್ಗೆ ರಾಣಿ pink colour combination. WhatsApp number ಕೊಟ್ಟಿರ್ತೀವಿ, ನೀವಲ್ಲಿ ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡ್ಕೋಬೋದು. No cash on delivery, only online payments ಮಾತ್ರ ಇರುತ್ತೆ. ಎಲ್ಲ ಕಲರ್ ಕಾಂಬಿನೇಷನ್ಸು ಆಸಮ್ ಆಗಿದೆ. ನಿಮಗೆ ಬಾರ್ಡರ್ಸ್ ಡಿಫ್ರೆಂಟ್ ಇದೆ, ಅದಕ್ಕೆ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಎಲ್ಲಾನು ಡಿಫ್ರೆಂಟ್ ಡಿಫ್ರೆಂಟ್ ಇದೆ ನಿಮಗೆ. ಇದು ಓನ್ಲಿ ಒನ್ ಡೇ ಆಫರ್ ಇರುತ್ತೆ. ನಿಮಗೆ ಎಕ್ಸ್ಟ್ರಾ ಬ್ಲೌಸ್ ಬೇಕು ಅಂದರೆ ನಿಮಗೆ ನಾನು ವೇರ್ ಮಾಡಿರೋದು ₹2000 ನಿಮಗೆ ಎಕ್ಸ್ಟ್ರಾ ಆಗುತ್ತೆ. ಇದು ವಿತೌಟ್ ಸ್ಟಿಚಿಂಗ್ ನಾನು ಹೇಳ್ತಿರೋದು. ನಿಮಗೆ ಫ್ಯಾಬ್ರಿಕ್ ಎಕ್ಸ್ಟ್ರಾ ಇರುತ್ತೆ, ವಿತೌಟ್ ಸ್ಟಿಚಿಂಗು ನಿಮಗೆ ಎಕ್ಸ್ಟ್ರಾ. ವಿತ್ ಸ್ಟಿಚಿಂಗ್ ಅದು ಬೇಕು ಅಂದರೆ ನಿಮಗೆ ಎಲ್ಲಾನು ಎಕ್ಸ್ಟ್ರಾ ಇರುತ್ತೆ. ನಿಮಗೆ ಇನ್ನೂ ಏನಾದರೂ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಬೇಕು ಅಂದರೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ, ಅಲ್ಲಿ ಕಾಂಟ್ಯಾಕ್ಟ್ ಮಾಡಿ ನೀವು ಬುಕ್ ಮಾಡ್ಕೋಬೋದು. ನಿಮ್ಗೆ ಯಾವ್ದು ಇಷ್ಟ ಆದರೆ ಅದನ್ನ ಸ್ಕ್ರೀನ್ಶಾಟ್ ತಗೊಂಡು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. No cash on delivery, only online payments ಮಾತ್ರ ಇರುತ್ತೆ. ನಿಮಗೆ ಎವ್ರಿ ಡೇ ಅಪ್ಡೇಟ್ಸ್ಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡೋದು ಮರಿಬೇಡಿ. ಇದೇ ಥರ ವೀಡಿಯೋಸ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.